ಮಾತೆ ಮರಿಯಳಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಅಕ್ಟೋಬರ್ 31. ಇಂದು ನಾವು ಧ್ಯಾನಿಸುವ ವಿಚಾರ ಕ್ರಿಸ್ತನ ತ್ಯಾಗವ ನೆನಪಿಸುವ ತಾಯಿ. ಈಜಿಪ್ಟ್ ದೇಶದ ಕೈರೋ ಎಂಬಲ್ಲಿ 1968ರಲ್ಲಿ ಈ ದರ್ಶನವಾಯಿತು. ಆರ್ಥೋಡಾಕ್ಸ್ ಸಭೆಯ ಅಥವಾ ಆರ್ಥೋಡಾಕ್ಸ್ ಪಂಕ್ತಿಗೆ ಸೇರಿದ ಸಂತ ಮರಿಯಳ ದೇವಾಲಯ. ಈ ದೇವಾಲಯದ ಮೇಲ್ಭಾಗದಲ್ಲಿ ಮಾತೆ ಮರಿಯಮ್ಮ 1968ರಿಂದ 1971ರವರೆಗೆ ಸರಿಸುಮಾರು 3 ವರ್ಷಗಳ ಸಮಯದಲ್ಲಿ ತಾಯಿ ದರ್ಶನವಿತ್ತರು. ಈ ದರ್ಶನದ ಸಾರವೇನು ಎಂಬುದನ್ನು ನಾವು ನೋಡುವುದಾದರೆ, ಈ ದರ್ಶನದಲ್ಲಿ ಮಾತೆ ಮರಿಯಮ್ಮ ಈ ದೇವಾಲಯದ ಮೇಲೆ ಪ್ರಕಾಶಮಾನವಾದ ಬೆಳಕಿನಲ್ಲಿ ಪ್ರತ್ಯಕ್ಷರಾದರು. ಅಷ್ಟು ಮಾತ್ರವಲ್ಲ, ಮಾತೆ ಮರಿಯಳ ಕೈಯಲ್ಲಿ ಒಂದು ಶಿಲುಬೆ ಇತ್ತು. ಬಿಳಿ ಪಾರಿವಾಳಗಳ ಸಮೂಹವೇ ಅಲ್ಲಿ ನೆರೆದಿತ್ತು. ಈ ದರ್ಶನವನ್ನು ವಿವಿಧ ಧರ್ಮಕ್ಕೆ ಸೇರಿದ ಜನರು ವೀಕ್ಷಿಸಿದರು. ಅವರು ತಮ್ಮ ಭಕ್ತಿ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದರು. ಪ್ರಿಯರೇ, ಮಾತೆ ಮರಿಯಳ ಕೈಯಲ್ಲಿ ಯಾಕೆ ಈ ಶಿಲುಬೆ ಇತ್ತು? ಈ ದರ್ಶನದ ಮೂಲಕ ಮಾತೆ ಮರಿಯಮ್ಮ ಮನುಕುಲಕ್ಕೆ ತಿಳಿಸುವ ಸಂದೇಶ ಇಷ್ಟೇ: ನನ್ನ ಮಗ ಕ್ರಿಸ್ತ ಈ ಮನುಕುಲಕ್ಕಾಗಿ ಪ್ರಾಣವಿತ್ತರು. ನಾವೆಲ್ಲರೂ ನಮ್ಮ ಪಾಪ ಮಾರ್ಗವನ್ನು ತೊರೆದು ಕ್ರಿಸ್ತನ ಬಳಿಗೆ ಬರಲೇಬೇಕು. ಕ್ರಿಸ್ತನ ಮುಖಾಂತರ ಮಾತ್ರ ನಾವು ಜೀವೋದ್ಧಾರವನ್ನು ಹೊಂದಬಹುದು. ಹೌದು, ಮಾತೆ ಮರಿಯ ಕ್ರಿಸ್ತನ ತ್ಯಾಗವನ್ನು ನೆನಪಿಸುವ ತಾಯಿಯಾಗಿದ್ದಾರೆ. ಬನ್ನಿ, ನಾವು ಕ್ರಿಸ್ತರನ್ನ ಹಿಂಬಾಲಿಸೋಣ. ಮಾತೆ ಮರಿಯಳ ಮುಖಾಂತರ ಕ್ರಿಸ್ತ ಯೇಸುವನ್ನ ಸಮೀಪಿಸೋಣ. ಆಮೇನ್.
ನಮೋ ಮರಿಯೇ, ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.